ಅದು ಮೂರನೇ ತಾರೀಖ್ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಿನ. ಪ್ರಖ್ಯಾತ ನಿರ್ದೇಶಕ ಗುರುಪ್ರಸಾದ್ ಆತ್ಮಹತ್ಯೆಗೆ ಶರಣಾದ ದಿನ. ವೀಕ್ಷಕರೇ, ಮೂರು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಮಾದನಾಯಕನ ಹಳ್ಳಿಯಲ್ಲಿರುವ ಅವರ ಮನೆಯಲ್ಲಿ ಕೊಳೆತ ಸ್ಥಿತಿಯಲ್ಲಿ ಗುರುಪ್ರಸಾದ್ ರವರ ದೇಹ ದೊರಕಿತ್ತು. ಅಧಿಕಾರಿಗಳ ಮಾಹಿತಿಯ ಪ್ರಕಾರ ಗುರುಪ್ರಸಾದ್ ರವರು ಅಕ್ಟೋಬರ್ ಮೂವತ್ತೊಂದು ಮತ್ತು ನವೆಂಬರ್ ಒಂದನೇ ತಾರೀಕಿನ ನಡುವೆ ಗುರುಪ್ರಸಾದ್ ರವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಪೊಲೀಸ್ ಅಧಿಕಾರಿಗಳಿಂದ ದೊರಕಿತ್ತು. ಅಂದರೆ ಅವರು ಆತ್ಮಹತ್ಯೆಗೆ ಶರಣಾಗಿ ಮೂರು ದಿನಗಳ ನಂತರ ಅವರು ಆತ್ಮಹತ್ಯೆಗೆ ಶರಣಾಗಿರುವ ವಿಷಯ ತಿಳಿಯುತ್ತದೆ. ವೀಕ್ಷಕರೇ, ಹಾಗಾದರೆ ಗುರುಪ್ರಸಾದ್ ರವರಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಪ್ರಸಂಗವಾದರೂ ಬಂದಿದ್ದಾದರೂ ಏಕೆ? ಅವರು ನಿರ್ದೇಶಿಸಿದ್ದ ಐದು ಚಿತ್ರಗಳಲ್ಲೇ ಅವರು ಹತ್ತಿದ್ದ ಆ ಯಶಸ್ಸಿನ ಉತ್ತುಂಗವೇ ಅವರ ಜೀವಕ್ಕೆ ಮುಳುವಾಯಿತೆ ಅಥವಾ ಕುಡಿತ ಜೂಜಿನಂತಹ ಮೋಹಕ್ಕೆ ಬಿದ್ದು ತಮ್ಮ ಪ್ರಾಣಕ್ಕೆ ಕಂಟಕ ತಂದುಕೊಂಡರ? ಅವರ ಮೇಲಿದ್ದ ಆಪಾದನೆಗಳಾದರೂ ಏನು ಎಂಬ ಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ವೀಕ್ಷಕರೇ, ವಿಡಿಯೋವನ್ನ ಶುರು ಮಾಡುವುದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ತಪ್ಪದೇ ಕೆಳ ಕಾಣೋ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ಹಾಕೋ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ವೀಕ್ಷಕರೇ, ಗುರುಪ್ರಸಾದ್ ರಾಮಚಂದ್ರ ಶರ್ಮಾ ಹುಟ್ಟಿದ್ದು ಎರಡು ನವೆಂಬರ್ ಹತ್ತೊಂಬತ್ ನೂರ ಎಪ್ಪತ್ತೆರಡು ಬೆಂಗಳೂರಿನ ಕನಕಪುರದಲ್ಲಿ. ಇವರ ತಂದೆ ಹೆಸರು ರಾಮಚಂದ್ರ ಶರ್ಮಾ, ತಾಯಿ ಹೆಸರು ಉಷಾದೇವಿ. ವೀಕ್ಷಕರೇ, ಗುರುಪ್ರಸಾದ್ರ ತಂದೆ ರಾಮಚಂದ್ರ ಶರ್ಮಾ ವೃತ್ತಿಯಲ್ಲಿ ಅರ್ಚಕರಾಗಿದ್ದರು. ಈ ಗುರುಪ್ರಸಾದ್ ಚಿಕ್ಕವನಿದ್ದಾಗಿನಿಂದಲೂ ತುಂಬಾ ವಿದ್ಯಾವಂತ ಯುವಕನಾಗಿದ್ದ. ಗುರುಪ್ರಸಾದ್ರ ಶಾಲಾ ವಿದ್ಯಾಭ್ಯಾಸ ಸೆಂಟ್ ಮೇರಿಸ್ ಶಾಲೆಯಲ್ಲಿ ನಡೆಯುತ್ತದೆ. ಗುರುಪ್ರಸಾದ್ ರವರು ಚಿಕ್ಕವರಿದ್ದಾಗಿನಿಂದಲೂ ಚಿತ್ರರಂಗದ ಕನಸನ್ನು ಬೆನ್ನ ಮೇಲೆ ಹೊತ್ತು ಬೆಳೆದವರು. ಆದರೆ ಅವರಿಗಿದ್ದ ಬಡತನ ಅವರ ಕನಸಿನ ಮೇಲೆ ತಣ್ಣೀರೆರಚಿತ್ತು. ವೀಕ್ಷಕರೇ, ಗುರುಪ್ರಸಾದ್ ರವರು ಮೊದಮೊದಲು ಲಾಟರಿ ಟಿಕೆಟ್ ಮಾರಿ ಅದರಿಂದ ಬಂದ ಹಣದಿಂದ ಜೀವನ ನಡೆಸುತ್ತಿದ್ದರು. ನಂತರ ಆ ಹಣದಿಂದ ಜೀವನ ನಡೆಸಲು ಸಾಧ್ಯವಿಲ್ಲ ಎಂದು ಅರಿತ ಗುರುಪ್ರಸಾದ್ ರವರು ಅಮೆರಿಕನ್ ರೆಮಿಡೀಸ್ ಅನ್ನೋ ಕಂಪನಿಯಲ್ಲಿ ಸೇಲ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸಕ್ಕಾಗಿ ಸೇರಿಕೊಳ್ಳುತ್ತಾರೆ. ವೀಕ್ಷಕರೇ, ಇವರಿಗೆ ಏನನಿಸಿತೋ ಏನೋ, ಆ ಕಂಪನಿಯ ಕೆಲಸ ಬಿಟ್ಟು ಹೊರ ಬಂದಿದ್ದ ಗುರುಪ್ರಸಾದ್ ರವರು ನಂತರ ಬೇರೊಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಅಲ್ಲಿ ಒಂದು ನಾಲ್ಕೈದು ವರ್ಷ ದುಡಿಯುತ್ತಾರೆ. ವೀಕ್ಷಕರೇ, ಗುರುಪ್ರಸಾದ್ ಅವರಿಗೆ ನಿರ್ದೇಶನದ ಮೊದಲ ಪಾಠವನ್ನು ಕಲಿಸಿಕೊಟ್ಟವರು ನಿರ್ದೇಶಕ ಟಿ ಎನ್ ಸೀತಾರಾಮ್ ರವರು ಅಂದರೆ ತಪ್ಪಾಗಲಾರದು.
ಏಕೆಂದರೆ ಟಿ ಎನ್ ಸೀತಾರಾಮ್ ರವರು ಅಂದು ಮನ್ವಂತರ ಎಂಬ ಧಾರಾವಾಹಿಗೆ ನಿರ್ದೇಶನ ಮಾಡುವ ಸಂದರ್ಭದಲ್ಲಿ ಗುರುಪ್ರಸಾದ್ ರವರು ಟಿ ಎನ್ ಸೀತಾರಾಮ್ರನ್ನು ಪರಿಚಯ ಮಾಡಿಕೊಂಡು ಟಿ ಎನ್ ಸೀತಾರಾಮ್ ರವರ ಮನ್ವಂತರ ಧಾರಾವಾಹಿಯಲ್ಲಿ ಕೆಲಸ ಮಾಡುವ ಅವಕಾಶವನ್ನು ಗಿಟ್ಟಿಸಿಕೊಂಡಿದ್ದರು ಗುರುಪ್ರಸಾದ್ ರವರು.
ವೀಕ್ಷಕರೇ, ಮುಂದೆ ಸುನಿಲ್ ಕುಮಾರ್ ದೇಸಾಯಿ ಅವರು ನಿರ್ದೇಶನ ಮಾಡುತ್ತಿದ್ದ ಮರ್ಮ ಅನ್ನೋ ಚಿತ್ರದಲ್ಲಿ ಗುರುಪ್ರಸಾದ್ ರವರಿಗೆ ಸಹ ನಿರ್ದೇಶಕರಾಗಿ ಕೆಲಸ ಮಾಡುವ ಅವಕಾಶವನ್ನು ಸುನಿಲ್ ಕುಮಾರ್ ದೇಸಾಯಿ ಅವರು ಕೊಟ್ಟಿದ್ದರು.
ವೀಕ್ಷಕರೇ, ಗುರುಪ್ರಸಾದ್ ರವರು ಮೊದಲು ಉಪೇಂದ್ರ ರವರಿಗೆ ನಿರ್ದೇಶನ ಮಾಡಲು ಕಥೆಯೊಂದನ್ನು ರೆಡಿ ಮಾಡಿಟ್ಟುಕೊಂಡಿದ್ದರು. ಆದರೆ ಆ ಚಿತ್ರ ಯಾವುದೋ ಕಾರಣದಿಂದ ನಿಂತು ಹೋಯಿತು. ಮುಂದೆ ಗುರುಪ್ರಸಾದ್ ರವರಿಗೆ ಪರಿಚಯವಾದವರೇ ನಟ ಜಗ್ಗೇಶ್. ಮುಂದೆ ಗುರುಪ್ರಸಾದ್ ಜಗ್ಗೇಶ್ ರವರಿಗಾಗಿಯೇ ಒಂದು ಕಥೆಯನ್ನು ಸಿದ್ಧಪಡಿಸಿ ಆ ಒಂದು ಕಥೆಯನ್ನು ಜಗ್ಗೇಶ್ ಮುಂದೆ ಹೇಳಿದಾಗ ನಟ ಜಗ್ಗೇಶ್ ಅವರಿಗೂ ಆ ಕತೆ ಇಷ್ಟವಾಗಿ ಗುರುಪ್ರಸಾದ್ ನಿರ್ದೇಶನದಲ್ಲಿ ಆ ಒಂದು ಚಿತ್ರದಲ್ಲಿ ನಟಿಸಲು ಒಪ್ಪಿಕೊಂಡರು. ಅಂದು ಜಗ್ಗೇಶ್ ನಟಿಸಲು ಒಪ್ಪಿಕೊಂಡ ಆ ಒಂದು ಚಿತ್ರದ ಹೆಸರೇ ಮಠ. ವೀಕ್ಷಕರೇ, ಎರಡ್ ಸಾವಿರದ ಹದಿನಾರರಲ್ಲಿ ತೆರೆ ಕಂಡಿದ್ದ ಈ ಒಂದು ಮಠ ಚಿತ್ರ ನಿಜ ಜೀವನದ ಸಮಸ್ಯೆಗಳೊಂದಿಗೆ ಹಾಸ್ಯವನ್ನು ಬೆರೆಸಿ ಮಾಡಿದ ಚಿತ್ರ ಇದಾಗಿತ್ತು. ಗುರುಪ್ರಸಾದ್ ರವರ ಈ ಒಂದು ಮೊದಲ ಚಿತ್ರವೇ ಯಶಸ್ವಿ ಪ್ರದರ್ಶನ ಕಾಣುವ ಮೂಲಕ ಗುರುಪ್ರಸಾದ್ ರವರಿಗೆ ಒಂದು ಒಳ್ಳೆ ಇಮೇಜ್ ಸೃಷ್ಟಿಯಾಗಲು ಕಾರಣವಾಗಿತ್ತು. ವೀಕ್ಷಕರೇ, ಮುಂದೆ ಮಠ ಚಿತ್ರ ಬಿಡುಗಡೆಯಾಗಿ ಮೂರು ವರ್ಷದ ನಂತರ ಅಂದರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಇದೇ ಗುರುಪ್ರಸಾದ್ ಮತ್ತು ಜಗ್ಗೇಶ್ ನಟನೆಯ ಎರಡನೇ ಚಿತ್ರ ಎದ್ದೇಳು ಮಂಜುನಾಥ. ಈ ಒಂದು ಚಿತ್ರವೂ ಕೂಡ ಅಂದಿನ ದಿನಗಳಲ್ಲಿ ಯಶಸ್ವಿ ಪ್ರದರ್ಶನವನ್ನು ಕಂಡಿತ್ತು. ಮುಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಡೈರೆಕ್ಟರ್ ಸ್ಪೆಷಲ್ ಅನ್ನೋ ಚಿತ್ರವನ್ನು ನಿರ್ದೇಶಿಸಿದ್ದ ಗುರುಪ್ರಸಾದ್ ಈ ಒಂದು ಚಿತ್ರ ಮಾತ್ರ ಗುರುಪ್ರಸಾದ್ರ ಕೈ ಹಿಡಿಯಲಿಲ್ಲ. ಈ ಒಂದು ಡೈರೆಕ್ಟರ್ ಸ್ಪೆಷಲ್ ಅನ್ನೋ ಚಿತ್ರ ಮಠ ಮತ್ತು ಎದ್ದೇಳು ಮಂಜುನಾಥ ಚಿತ್ರಗಳಷ್ಟು ಯಶಸ್ಸು ಕಾಣಲಿಲ್ಲ. ವೀಕ್ಷಕರೇ, ಇಲ್ಲಿ ಒಂದು ನಿಮಗೆ ಹೇಳಲೇಬೇಕಾದ ವಿಷಯವೇನೆಂದರೆ ಗುರುಪ್ರಸಾದ್ ರವರು ಈ ಡೈರೆಕ್ಟರ್ ಸ್ಪೆಷಲ್ ಅನ್ನೋ ಚಿತ್ರವನ್ನು ಪೂರ್ಣಗೊಳಿಸಲು ಗುರುಪ್ರಸಾದ್ ರವರು ತೆಗೆದುಕೊಂಡ ಸಮಯ ಬರೋಬ್ಬರಿ ನಾಲ್ಕು ವರ್ಷಗಳು ಅಂದರೆ ನೀವು ನಂಬಲೇಬೇಕು. ವೀಕ್ಷಕರೇ, ಮುಂದೆ ಎರಡ್ ಸಾವಿರದ ಹದಿನೇಳರಲ್ಲಿ ಗುರುಪ್ರಸಾದ್ ಧನಂಜಯನ ಜೊತೆಗೂಡಿ ಎರಡನೇ ಸಲ ಅನ್ನೋ ಚಿತ್ರವನ್ನು ನಿರ್ದೇಶನ ಮಾಡಿದರು. ಈ ಚಿತ್ರ ಇನ್ನೇನು ತೆರೆಗೆ ಬರಬೇಕು ಅನ್ನುವಷ್ಟರಲ್ಲಿ ಒಂದು ದೊಡ್ಡ ಎಡವಟ್ಟನ್ನು ಮಾಡಿಕೊಂಡು ಬಿಟ್ಟಿದ್ದರು ಗುರುಪ್ರಸಾದ್ ರವರು. ಆ ಒಂದು ಎರಡನೇ ಸಲ ಅನ್ನೋ ಚಿತ್ರದ ನಿರ್ಮಾಪಕರ ಜೊತೆ ಸಂಭಾವನೆ ವಿಚಾರವಾಗಿ ಜಗಳ ತೆಗೆದಿದ್ದ ಗುರುಪ್ರಸಾದ್ ಆ ಒಂದು ಚಿತ್ರದ ಪ್ರಚಾರದಿಂದ ಹೊರಬಂದು ಬಿಟ್ಟಿದ್ದರು. ಈ ಗುರುಪ್ರಸಾದ್ ಮತ್ತು ಪ್ರೊಡ್ಯೂಸರ್ ನಡುವಿನ ಜಗಳದಲ್ಲಿ ಅಂದು ಹೊಡೆತ ಬಿದ್ದಿದ್ದು ಮಾತ್ರ ಆ ಚಿತ್ರದ ನಟ ಡಾಲಿ ಧನಂಜಯ್ಗೆ. ಏಕೆಂದರೆ ಅದು ಧನಂಜಯ್ ಅಭಿನಯದ ಎರಡನೇ ಚಿತ್ರವಾಗಿತ್ತು. ಆ ಚಿತ್ರ ಯಶಸ್ಸನ್ನು ಕಂಡರೆ ಮಾತ್ರ ಧನಂಜಯ್ಗೆ ಭವಿಷ್ಯವಿತ್ತು. ಅಂದರೆ ಧನಂಜಯ್ಗೆ ಬೇರೆ ಸಿನಿಮಾಗಳಲ್ಲಿ ಅವಕಾಶ ದೊರೆಯಬೇಕಾದರೆ ಈ ಒಂದು ಚಿತ್ರ ಯಶಸ್ಸು ಕಾಣಲೇಬೇಕಿತ್ತು.
ಇದೇ ವಿಚಾರವಾಗಿ ಧನಂಜಯ್ ಒಂದು ಖಾಸಗಿ ವಾಹಿನಿಯಲ್ಲಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದರು. ಅದೇ ಖಾಸಗಿ ವಾಹಿನಿಯಲ್ಲಿ ಈ ಒಂದು ಚಿತ್ರಕ್ಕೆ ದಯವಿಟ್ಟು ಗುರುಪ್ರಸಾದ್ ರವರು ಪ್ರಚಾರಕ್ಕೆ ಬರಬೇಕು, ಈ ಒಂದು ಚಿತ್ರದ ಸೋಲು ಅಥವಾ ಗೆಲುವು ನನ್ನ ಸಾವು ಬದುಕಿನ ಪ್ರಶ್ನೆಯಾಗಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದರು ಡಾಲಿ ಧನಂಜಯ್. ಅಂದು ಅದೇ ವಾಹಿನಿಯಲ್ಲಿ ಫೋನ್ ಮುಖಾಂತರ ಸಂಪರ್ಕಕ್ಕೆ ಬಂದಿದ್ದ ಗುರುಪ್ರಸಾದ್ ರವರು ನೀನು ಸತ್ತರೆ ಸಾಯಿ, ನೀನು ಸತ್ತರೆ ನನಗೇನಯ್ಯ ಎಂಬ ಅಹಂಕಾರದ ಮಾತನ್ನು ಆಡಿದ್ದರು. ಮುಂದೆ ಗುರುಪ್ರಸಾದ್ ರವರು ಈ ಚಿತ್ರದ ಪ್ರಚಾರದಲ್ಲಿ ಭಾಗಿಯಾಗದಿದ್ದ ಕಾರಣದಿಂದಲೋ ಅಥವಾ ಇನ್ಯಾವುದೋ ಕಾರಣದಿಂದಲೋ ಈ ಒಂದು ಚಿತ್ರ ಹೀನಾಯವಾಗಿ ಸೋಲನ್ನು ಕಂಡಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಜಗ್ಗೇಶ್ ಮತ್ತು ಗುರುಪ್ರಸಾದ್ ಕಾಂಬಿನೇಷನ್ ನಲ್ಲಿ ಗುರುಪ್ರಸಾದ್ ರವರ ಕೊನೆಯ ಚಿತ್ರ ರಂಗನಾಯಕ ತೆರೆಗೆ ಬರುತ್ತದೆ. ಈ ಒಂದು ಚಿತ್ರವೇ ಗುರುಪ್ರಸಾದ್ ರವರ ಕೊನೆಯ ಚಿತ್ರವಾಗಿತ್ತು. ವೀಕ್ಷಕರೇ, ಗುರುಪ್ರಸಾದ್ ರವರು ಎರಡ್ ಸಾವಿರದ ಹದಿನಾರರ ತಮ್ಮ ಸಿನಿಮಾ ಜೀವನದ ಆರಂಭದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮರಣದ ದಿನಗಳವರೆಗೆ ಒಟ್ಟು ಐದು ಚಿತ್ರಗಳನ್ನು ನಿರ್ದೇಶಿಸಿ ಹದಿನಾಲ್ಕು ಚಿತ್ರಗಳಲ್ಲಿ ಅಭಿನಯವನ್ನು ಕೂಡ ಮಾಡಿದ್ದಾರೆ. ವೀಕ್ಷಕರೇ, ಈ ಗುರುಪ್ರಸಾದ್ ರವರಿಗೆ ಎದ್ದೇಳು ಮಂಜುನಾಥ ಚಿತ್ರಕ್ಕಾಗಿ ಎರಡ್ ಸಾವಿರದ ಹತ್ತರಲ್ಲಿ ಫಿಲ್ಮ್ಫೇರ್ ಪ್ರಶಸ್ತಿಯ ಜೊತೆ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ ಸೇರಿದಂತೆ ಇನ್ನೂ ಹಲವಾರು ಪ್ರಶಸ್ತಿಗಳು ಗುರುಪ್ರಸಾದ್ ಅವರಿಗೆ ದೊರೆತಿವೆ. ವೀಕ್ಷಕರೇ, ಇನ್ನು ಗುರುಪ್ರಸಾದ್ ರವರ ವೈಯಕ್ತಿಕ ಜೀವನದ ಬಗ್ಗೆ ನೋಡುವುದಾದರೆ ಅದು ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂದು ನಟ ನಿರ್ಮಾಪಕರ ವಿರುದ್ಧ ಸಿಡಿದೆದ್ದಿದ್ದ ನಟಿಯರು ಸಹ ನಟಿಯರು ಮೀಟೂ ಆಂದೋಲನವನ್ನೇ ಮಾಡಿದ್ದರು. ಅಂದು ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡನೇ ಸಲ ಚಿತ್ರದಲ್ಲಿ ನಟಿಸಿದ್ದ ನಟಿ ಸಂಗೀತಾ ಭಟ್ ಗುರುಪ್ರಸಾದ್ರಿಂದ ತಮಗಾದ ಕಹಿ ಅನುಭವದ ಬಗ್ಗೆ ಹಂಚಿಕೊಂಡಿದ್ದರು. ಇದು ಮುಂದೆ ಯಾವ ಮಟ್ಟಕ್ಕೆ ಗುರುಪ್ರಸಾದ್ ರವರ ಸಂಸಾರದಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿತ್ತು ಅಂದರೆ, ಸಂಗೀತಾ ಭಟ್ ರವರ ಆ ಒಂದು ಆರೋಪದ ನಂತರ ಗುರುಪ್ರಸಾದ್ ರವರ ಹೆಂಡತಿ ಆರತಿ ಗುರುಪ್ರಸಾದ್ರಿಂದ ಡೈವರ್ಸ್ ಅನ್ನು ಸಹ ಪಡೆದು ಬಿಟ್ಟಿದ್ದರು. ಆ ಸಮಯದಲ್ಲಿ ಗುರುಪ್ರಸಾದರಿಗೆ ಹಾಗೂ ಮೊದಲನೇ ಹೆಂಡತಿಗೆ ಒಂದು ಮಗು ಕೂಡ ಇತ್ತು. ಇನ್ನು ಗುರುಪ್ರಸಾದ್ ರವರು ರಂಗನಾಯಕಿ ಚಿತ್ರದಲ್ಲಿ ಸಹ ಕಲಾವಿದೆಯಾಗಿ ಅಭಿನಯಿಸಿದ್ದ ಸುಮಿತ್ರಾಳನ್ನು ಮದುವೆಯಾಗುತ್ತಾರೆ. ಈ ಸುಮಿತ್ರಾ ಗುರುಪ್ರಸಾದ್ ರವರ ಎರಡನೇ ಹೆಂಡತಿ. ಈ ರಂಗನಾಯಕ ಚಿತ್ರ ಹೀನಾಯವಾಗಿ ಬಾಕ್ಸ್ ಆಫೀಸ್ನಲ್ಲಿ ಸೋತ ನಂತರ ಈ ಗುರುಪ್ರಸಾದ್ ಒಂದು ರೀತಿಯ ಡಿಪ್ರೆಷನ್ಗೆ ಹೋಗಿದ್ದರು. ಯಾಕೆಂದರೆ ಅವರು ಅದಾಗಲೇ ಸಾಲದ ಸುಳಿಯಲ್ಲಿ ಸಿಲುಕಿಕೊಂಡಿದ್ದರು. ಅದರ ಜೊತೆಗೆ ಅವರ ಚಿತ್ರ ರಂಗನಾಯಕ ಚಿತ್ರ ಕೂಡ ಸೋತಿದ್ದು ಅವರಿಗೆ ನುಂಗಲಾರದ ತುತ್ತಾಗಿತ್ತು. ಏಕೆಂದರೆ ಅದಾಗಲೇ ಕೋಟಿಗಟ್ಟಲೆ ಸಾಲದವರೇ ಅವರ ಬೆನ್ನಿನ ಮೇಲಿತ್ತು. ಅಷ್ಟೇ ಸಾಲದಂತೆ ಕುಡಿತದ ಚಟ ಬೇರೆ, ಜೊತೆಗೆ ಜೂಜಾಟದಂತಹ ದುಶ್ಚಟಗಳಿಂದಲೇ ಕೋಟಿಗಟ್ಟಲೆ ಸಾಲ ಅವರ ಮೇಲಿತ್ತು. ವೀಕ್ಷಕರೇ, ದುರಂತವೆಂಬಂತೆ ಗುರುಪ್ರಸಾದ್ ರವರು ತಮ್ಮ ಐವತ್ತೆರಡನೇ ವಯಸ್ಸಿನಲ್ಲಿ ಮರಣ ಹೊಂದುತ್ತಾರೆ. ಗುರುಪ್ರಸಾದ್ ರವರು ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಮಾದನಾಯಕನಹಳ್ಳಿಯಲ್ಲಿರುವ ತಮ್ಮ ಅಪಾರ್ಟ್ಮೆಂಟ್ನಲ್ಲಿ ಆತ್ಮಹತ್ಯೆಗೆ ಶರಣಾಗುತ್ತಾರೆ.
ಬೀಗ ಹಾಕಿರುವ ಸ್ಥಿತಿಯಲ್ಲಿರುವ ಅಪಾರ್ಟ್ಮೆಂಟ್ನಲ್ಲಿ ದುರ್ವಾಸನೆ ಬರುತ್ತಿದ್ದರಿಂದ ಅಕ್ಕಪಕ್ಕದವರು ಪೊಲೀಸರಿಗೆ ವಿಷಯ ತಿಳಿಸಿದ ಮೇಲೆಯೇ ಪೊಲೀಸರು ಬಂದು ನೋಡಿದಾಗ ಗುರುಪ್ರಸಾದ್ ರವರ ಶವ ಕೊಳೆತ ಸ್ಥಿತಿಯಲ್ಲಿ ದೊರೆಯುತ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗುತ್ತೇನೆ.